ಹೇಳಿದ್ರತ್ತ.
ಏನತ್ತ?
ಯಾಕಾಗಂಗಿಲ್ಲ ಗುರುಗಳತ್ತ ಹೊಳ್ಳಿ ಪ್ರಶ್ನೆ ಮಾಡಿಲತ್ತ.
ಹೌದು.
ಹಾಲಿಗೆ ಹೆಪ್ಪ ಹಾಕಿದೇವಂದ್ರ ಮುಂಜಾನೆ ಎದ್ದ ಮೊಸರಾಗಿರ್ತೈತಿ, ಮೊಸರಿನೊಳಗ ಜ್ಞಾನದ ಕಡಗೋಲ ಹಾಕಿ ಕಟ್ಟದೇವಂದ್ರ ಮಜ್ಜಿಗೆ ತಯಾರಾಕೈತಿ, ಮಜ್ಜಿಗೆ ಒಳಗ ಬೆಣ್ಣೆ ಬರ್ತೈತಿ, ಬೆಣ್ಣೆ ಒಂದು ಬೆಂಕಿ ಮ್ಯಾಗ ಕಾಸಿದೇವಂದ್ರ ತುಪ್ಪ ಅನ್ನೋದು ರುಚಿ ಆಕತ್ರಿ ಗುರುಗಳು ಅಂತೇಳಿ ಪ್ರಶ್ನೆ ಮಾಡಿದ್ರತ್ತ.
ಹಾ ಹಾ ಹೌದ್ ಹೌದು.
ಸತ್ತ ಮನುಷ್ಯ ಬದುಕುವನುಂಟೆ.
ಹಾ ಹಾ
ಒಮ್ಮೆ ಮನುಷ್ಯ ಮಕ್ಕೊಂಡು ಎದ್ದ ಅಂದ್ರ ಸತ್ತು ಹುಟ್ಟಿ ಬಂದಂಗ್ರಿ ಗುರುಗಳ ಅಂದ್ರತ್ತ.
ಹೌದು.
ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ
ತಾಲೂಕಿನ
ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ್ದ್ರಿಪ್ಪ?
ಲೋಕಾಪುರ ಗ್ರಾಮದ ಶ್ರೀ ಅಜ್ಜೇಶ್ವರ ಒಂದ ಜಾತ್ರೆ ನಿಮಿತ್ತವಾಗಿ ಇಲ್ಲೆಲ್ಲಾ ಕೂಡಿರ್ತಕ್ಕಂಥ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ಕಲಾವಿದರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಕೂಡ
ಹಾ ಹಾ ಕೂಡ
ಸುಕ್ಷೇತ್ರ ಮಣ್ಣೂರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಒಂದು ಡೊಳ್ಳಿನ ಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶರಣ ಶರಣಾರ್ಥಿಗಳನ್ನ ಹೇಳಿ ಅದಕ್ಕ ಜ್ಞಾನಿಯಾಗಿ ಇರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು
ಹೇಳುತ್ತ ಆಹಾ ಮಹಾತ್ಮರ ಮಾತೊಂದು
ಏನು ಹೇಳಿದ್ರು ಅಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನು ಇದ್ದು ಫಲವೇನು ಎನ್ನ ಜ್ಞಾನ ಇಲ್ಲದ ನಕ್ಕ, ಚೆನ್ನಮಲ್ಲಿಕಾರ್ಜುನ ಚೆನ್ನಮಲ್ಲಿಕಾರ್ಜುನ ಅಂತ ಹೇಳಿ.
ಏನ್ರಿಪ್ಪ? ಆಹಾ ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ, ಬಾಳ್ ಮಾರ್ಮಿಕವಾಗಿ ಹೇಳ್ಯಾರ. ಇದರ ತಾತ್ಪರ್ಯ
12ನೇ ಶತಮಾನದೊಳಗೆ ಈ ಮಾತ ಅಕ್ಕಮಾದೇವಿ ಹೇಳಲ್ಲ ಬಸ್ ಸಿದ್ದು ಅಣ್ಣ.
ಹೌದ್ ಹೌದು.
ಈ ಮಾತಿನ ತಾತ್ಪರ್ಯ ಹೆಂಗ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ.
ಹಾ ಹಾ
ಈಗ ನಮ್ಮ ಮುಂದೊಂದು ಬೇವಿನ ಗಿಡ ಐತೆ ಅಂತ ತಿಳ್ಕೊ.
ಹೌದು.
ಆ ಗಿಡ ಭೂಮಿ ತಲೆ ಮ್ಯಾಲ ಹುಟ್ಟಿ ದೊಡ್ಡದಾಗಿ ರೆಂಬೆ ಕೊಂಬೆಗಳನ್ನ ಬಿಟ್ಟ.
ಹೌದ್.
ಆ ಗಿಡಕ್ಕ ನೆಳ್ಳನ್ನುವಂತದಿತ್ತು. ಆ ನೆಳ್ಳಿಗೆ ಸಾಧುರು, ಸಂತರು, ಶರಣರು, ಸತ್ಪುರುಷರು ಕುಂತ ತೃಪ್ತಿ ಪಟ್ರು ಅಂದ್ರ
ಹಾ ಹಾ
ಆ ಭೂಮಿ ತಲೆ ಮ್ಯಾಲ ಹುಟ್ಟಿದ್ಕ ಆ ಗಿಡಕ್ಕ ಸ್ವಾರ್ಥಕತೆ ಅಂತೇಳಿ ಬಯಸ್ತೈತಿ.
ಹೌದ್ರಿಪ್ಪ.
ಮತ್ತ ಆ ಗಿಡ ಭೂಮಿ ತಲೆ ಮೇಲೆ ಹುಟ್ಟಿ ರಗಡ ದೊಡ್ಡದಾಗೈತೆ, ಆ ಗಿಡಕ್ಕ ನೆಳ್ಳನ್ನುವಂತದ ಬೀಳ್ಲಿಕ್ಕಂದ್ರ
ಏನ್ ಮಾಡ್ಬೇಕಂತೀರಿ ಅದನ್ನ?
ಭೂಮಿ ತಲೆ ಮೇಲೆ ಆ ಗಿಡ ಹುಟ್ಟಿದ್ದಕ್ಕೂ ಸ್ವಾರ್ಥಕತೆ ಇಲ್ಲ ಅಂತ ಹೇಳಿದ್ರು ಶರಣರು.
ಹೌದ್ ಹೌದು, ಅದ್ರ ಕಡ್ದ ಒಲ್ಯಾಗ ಹಾಕೋದ್ ಚಲೋ.
ಚಲೋ.
ಹೌದ್.
ಅದ ಮತ್ತ ಭೂಮಿ ತಲೆ ಮೇಲೆ ಇದ್ದು ಉಪಯೋಗ ಇಲ್ಲ.
ಉಪಯೋಗ ಇಲ್ಲ.
ಹಸುವಿದ್ದು ಫಲವೇನು ಹಯನಿಲ್ಲದ ನಕ್ಕ.
ಆಹಾ, ಹಿಂಗಂದ್ರೆ ಏನ್ರಿಪ್ಪ?
ಜಮಖಂಡಿ ಸಂತ್ಯಾಗ 25 ಅಲ್ಲ 50,000 ಕೊಟ್ಟ ಆಕಳ ತಂದು ಮನ್ಯಾಗ ಕಟ್ಟೆವು.
ಹೌದು.
ಆ ಆಕಳಿಗೆ ಬೇಕಾದಾಗ ಮೇವು ಹಾಕ್ಯಾವ, ಅದನ್ನ ನೀರಡಿಸ್ತಂದ್ರ ಅದಕ್ಕೆ ನೀರು ಕುಡಿಸೇವ್ ಕರೆ.
ಹೌದು.
ಇಟ್ಟೆಲ್ಲಾ ಮಾಡಿದ್ರು ಆಕಳ ನಮಗ ಹಾಲನ್ನು ಅಂತ ಹೈನ ಕೊಡಲಾಗೈತಿ.
ಹಾ ಹಾ
ಅದ ಆಕಳ ಎಷ್ಟು ದಿನ ಕಟ್ಟಿದ್ರು ನಿನಗದು ಉಪಯೋಗ ಇಲ್ಲ ಅಂತ ಹೇಳಿದ್ರು ಶರಣರು.
ಹೌದ್ ಹೌದು, ಕಟಗನ ಕರೆದು ಮಾರಿಬಿಡು ಚಲೋ ರೀಪ ಅದನ್ನ.
ಚಲೋ ಅಂತಿ.
ಹೌದು.
ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಹಾ ಹಾ
ಬರೇ ಮನುಷ್ಯ ನೋಡಾಕ ಕೆಂಪ ರಗಡ ದಾಡ್ಸಿ ಇದ್ರೆ ಸಾಕಾಗಂಗಿಲ್ಲ.
ಹೌದು.
ಅವನು ಒಳಗಿರ್ತಕ್ಕಂತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅಷ್ಟು ಗುಣಗಳು ಸುಮಾರಿದ್ದು ಅಂದ್ರ ಆ ಮನುಷ್ಯ ಎಷ್ಟು ಚಂದದ್ರು ಉಪಯೋಗ ಇಲ್ಲ ಅಂತ ಹೇಳಿದ್ರು ಶರಣರು.
ಹೌದ್ ಹೌದು, ಭೂಮಿ ಮೇಲೆ ಹುಟ್ಟಿ ಪ್ರಯೋಜನ ಇಲ್ಲ.
ಸಾರ್ಥಕತೆ ಇಲ್ಲ ಅಂತ ಹೇಳಿದ್ರು.
ಹೌದ್ ಹೌದ್ರು.
ಅದಕ್ಕೆ ಇವತ್ತಿನ ದಿವಸ ಈ ಲೋಕಾಪುರ ಗ್ರಾಮದೊಳಗೆ ಒಂದು ಮುತ್ತಿನಂತ ಮಾತು ಏನ್ ಹೇಳಬೇಕಾಗೈತಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಬೇಕಿದ್ರಿಪ್ಪ ಒಂದು?
ಇಲ್ಲಿ ಮೂರ್ ತರ ಜನ ಬರ್ತಾವ್ರ ಸಿದ್ದು ಅಣ್ಣ.
ಅವ್ರು ಯಾರ್ಯಾರು?
ಖಾತ್ರಿ ಜನ ಬೇರೆ, ರಾತ್ರಿ ಜನ ಬೇರೆ.
ಹಾ ಹಾ
ಏನು ಖಾತ್ರಿ ಜನ ಬೇರೆ, ರಾತ್ರಿ ಜನ ಬೇರೆ, ಜಾತ್ರಿ ಜನ ಬೇರೆ ಅಂತ ಬರ್ತಾರ.
ಹೌದ್ ಹೌದ್ರಿಪ್ಪ, ಇದು ಮೂರ್ ತರ ಜನ.
ಇದು ಮೂರ್ ತರ ಜನ ಬರ್ತಾರ. ಇಲ್ಲಿ ಯಾವ ಜನ ಸಿಗ್ತಾವ್ರ ಅಂತ ಕೇಳಿದ್ರ, ರಾತ್ರಿ ಜನ ಯಾವ್ದು ಅಂತ ಕೇಳಿದ್ರ, ನಿನ್ನ ಚಂತನ ಅಜ್ಜೇಶ್ವರ ಜಾತ್ರೆ ಒಳಗ್ ಚಂತನ ಹಗಲತ್ ಇಲ್ಲೇ ಅದಾರ.
ಹಾ, ಯಾರ್ಯಾರಿಪ್ಪ? ಯಾವ್ದ್ರಿಪ್ಪ ಇದು? ಹಾ ಹಾ
ಕರೆ ರಾತ್ರಿಯಾಗನ ಹೋಗಿ ಮನ್ಯಾಗ ಮಣಿಗ್ಯಾರ, ಇಲ್ಲಿ ಹಾಡ್ಕಿ ಕೇಳಕ್ ಬಂದಿಲ್ಲ. ಅದ ರಾತ್ರಿ ಜನ ಆಯ್ತು.
ಅದು ರಾತ್ರಿ ಜನ.
ಇನ್ನು ಜಾತ್ರಿ ಜನ ಯಾವ್ದು ಅಂತ ಕೇಳಿದ್ರ, ಚಂತನ ಇಲ್ಲಿ ಹಗಲತ್ತ ಅಜ್ಜೇಶ್ವರ ಜಾತ್ರೆ ಒಳಗ ಪ್ರಸಾದ ಬಡದಾರ.
ಯಾವ್ದ್ರಿಪ್ಪ? ಹೌದು.
ಕರೆ ಕೆಲಸ ತಮ್ಮ ಮನ್ಯಾಗ ಮಾಡಕತ್ತಾರ.
ಹೌದ್ ಹೌದು.
ಇಲ್ಲಿ ಊಟ ಇಲ್ಲೇ ಮಾಡುದು.
ಹಾ, ಕೆಲಸ ಮಾತ್ರ ತಮ್ಮ ಮನ್ಯಾಗ ಮಾಡುದು.
ಕೆಲಸ ತಮ್ಮ ಹೊಲ್ದಾಗ ತಮ್ಮ ಮನೆಯೊಳಗ ಕೆಲಸ ಮಾಡುದು.
ಹೌದ್ ಹೌದು.
ಇದಕ್ಕೇನತ್ತಾರ? ಜಾತ್ರೆ ಜನ ಅಂತಾರ.
ಹೌದು.
ಏನು ಇಲ್ಲಿ ನಿನ್ನೆ ಹಗಲತ್ನು ಇಲ್ಲೇ ಅದಾರ, ಹೊತ್ತೊಂಡು ತಕನು ರಾತ್ರಿನೂ ಇಲ್ಲೇ ಡೊಳ್ಳಿನ ಹಾಡ್ಕಿ ಕೇಳಾಕ ಕೂತಾರ. ಅದ ಖಾತ್ರಿ ಜನ. ರಾತ್ರಿ ಜನ ಹೋದ್ರೆ ಇದು ಖಾತ್ರಿ ಜನ ಅಂತ ಹೇಳ್ಯಾರ ಸಬದಾಗ ತಮ್ಮ.
ಹೌದು, ಹುಲಿ.
ಇಲ್ಲಿ ಹಗಲತ್ನು ಇಲ್ಲೇ ಅದಾರ, ರಾತ್ರಿ ಬೆಳತನು ಇಲ್ಲೇ ಹಾಡಾಕ ಕೇಳಕ್ ಕೂತಾರಪ್ಪ ಅಂದ್ರೆ ಇದಕ್ಕೆ ಖಾತ್ರಿ ಜನ ಅಂತ ಕರೀತಾರ.
ಹೌದ್ ಹೌದು.
ಈ ಖಾತ್ರಿ ಜನದ ಮುಂದೆ ನಾವು ರಾತ್ರಿ ಜನದ ಗತೆ ಮಾತಾಡೋದಿಲ್ಲ, ಖಾತ್ರಿ ಜನದ ಗತೆ ಮಾತಾಡ್ಬೇಕಾಗೈತಿ.
ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಕಬ್ಬೂರ ಗ್ರಾಮದ ಮತ್ತು ಒಂದು ಮಣ್ಣೂರು ಗ್ರಾಮದ ಹೆಣ್ಣು ಮಕ್ಕಳನ್ನ ಇವತ್ತು ನಿಮ್ಮೂರ್ತನ ಕರೆಸಿ ಹಾಡಕ್ ಹಚ್ಚಿರಿ ಅಂದ್ರ, ಇಲ್ಲಿ ಒಂದು ವಿಶೇಷ ಮಾತು ಏನ್ ಹೇಳ್ಬೇಕಾಗೈತಿ ಅಂತ ಕೇಳಿದ್ರ,
ಹೌದು. ಏನ್ ಹೇಳ್ಬೇಕಂತ್ರಿಪ್ಪ ಮಾತ?
ಹೆಣ್ಣು ಮಕ್ಕಳಿಗೆ ಕಲೆ ನೆಲೆ ಸ್ಥಾನಮಾನ ಎಲ್ಲಿ ಹಿಡ್ಕೊಂಡು ಬತ್ತು ಅಂತ ಕೇಳಿದ್ರ, ಏನೋ ಹೆಣ್ಣು ಮಕ್ಕಳಿಗೆ ನೆಲೆ ಸ್ಥಾನಮಾನ ಎಲ್ಲಿ ಹಿಡ್ಕೊಂಡು ಬತ್ತು ಅಂತ ಕೇಳಿದ್ರ,
ಹಾ ಹಾ ಕಲೆ ಎಲ್ಲಿಂದ್ರಿಪ್ಪ?
ಯಾವ ಶಿವಮೊಗ್ಗ ಜಿಲ್ಲಾ ಉಡತಡಿ ಗ್ರಾಮದೊಳಗ ಅಕ್ಕ ಮಾದೇವಿ ಹುಟ್ಟಿ ಬಂದಳು ಸಿದ್ದುವನ್ನ.
ಹೌದ್ರಿಪ್ಪ.
ಅಕ್ಕ ಮಾದೇವಿ ಹುಟ್ಟಿ ಬಂದಳು. ಅಕ್ಕ ಮಾದೇವಿ ತನ್ನ 14ನೇ ವಯಸ್ಸದೊಳಗ, ಏನೋ ಉಡತಡಿ ಗ್ರಾಮದೊಳಗ ತನ್ನ 14ನೇ ವಯಸ್ಸದೊಳಗ ಕೆಟ್ಟ ಕೌಶಿಕ ರಾಜನ ಕಾಮ ದಹದಿಂದ ತಪ್ಪಿಸಿಕೊಂಡ.
ಹಾ ಹಾ ತಪ್ಪಿಸಿಕೊಂಡು.
ಗುಡ್ಡ ಗವ್ವಾರ ಅಡವಿ ಅರಣ್ಯ ಅನ್ನ ನೀರಿಲ್ಲದೆ ತಿರುಗುತ್ತಾ ತಿರುಗುತ್ತಾ ಯಾವ ಬೀದರ್ ಜಿಲ್ಲಾ ಬಸವ ಕಲ್ಯಾಣದೊಳಗೆ ಬಂದ್ ನಿತ್ತಳು.
ಹೌದ್ರಿಪ್ಪ.
ವಯಸ್ಸೆಟ್ಟ ಅಕ್ಕ ಮಾದೇವಿಗೆ?
ಹಾ ಹಾ 14.
14 ವಯಸ್ಸದಾವ.
ಹೌದ್
ಅಣ್ಣ ನೀರಿಲ್ಲದೆ ಅಡವಿ ಅರಣ್ಯ ತಿರುಗುತ್ತ ತಿರುಗುತ್ತ ಯಾವ ಬಿದರ್ ಜಿಲ್ಲಾ ಬಸವ ಕಲ್ಯಾಣದೊಳಗ ಬಂದಿತ್ಲು.
ಹೌದ್ರಿಪ್ಪ.
ಆ ಬಸವ ಕಲ್ಯಾಣದೊಳಗ ಮಂತ್ರಿ ಪದವಿಗೆ ಬಸವಣ್ಣಿದ್ದ, ಶೂನ್ಯ ಪೀಠದ ಅಧ್ಯಕ್ಷಕ್ಕ ಅಲ್ಲಂ ಪ್ರಭು ಗುರುಗಳಿದ್ರು.
ಹೌದ್ರಿಪ್ಪ, ಹೌದು.
ಅವ್ರ ಮುಂದೆ ಹೋಗಿ ಅಕ್ಕ ಮಾದೇವಿ ನಿಂತಾಳ. ಅಕ್ಕ ಮಾದೇವಿ 14 ವಯಸ್ಸದಾವ.
ಹೌದು.
ಆಗ ಅಲ್ಲಂ ಪ್ರಭು ಗುರುಗಳು ಹೇಳ್ತಾರ ತಂಗಿಗೆ, ಇವತ್ತು ನಾವು ಹೆಂಗ ಹಾಡಾಕ ಬಂದ ಈ ಲೋಕಾಪುರದಾಗ ನಿಂತೇವ್ ನೋಡು, ಹಿಂಗೆ ಅಕ್ಕ ಮಾದೇವಿ ಹೋಗಿ ಬಸವ ಕಲ್ಯಾಣ ಅನುಭವ ಮಂಟಪದೊಳಗೆ ನಿಂತಾಗ ಆಗ ಅಕ್ಕ ಮಾದೇವಿ ಹೇಳ್ತಾರ ಅಲ್ಲಂ ಪ್ರಭು ಗುರುಗಳು, ತಂಗಿ, ನೀನು ಹೆಣ್ಣು ಮಗಳು, ನಿನ್ನ ವಯಸ್ಸ 14 ಅದಾವ.
ಏನತ್ತ? ನಿತ್ತಾಗ ಏನತ್ತ? ಓ. ಹೌದಾವು.
ನಿನ್ನ 14ನೇ ವಯಸ್ಸು ಹೆಣ್ಣು ಮಕ್ಕಳು ಇಲ್ಲಿ ಬರಬಾರ್ದ ತಂಗಿ, ನೀನು ಸುಮ್ಮ ಮನೆಗೆ ಹೋಗ್ಬಿಡಂದ್ರು ಅಲ್ಲಂ ಪ್ರಭು ಗುರುಗಳು.
ಹೌದ್ರಿಪ್ಪ.
ಆಗ ಅಕ್ಕ ಮಾದೇವ್ ಹೇಳ್ತಾಳ ಒಂದು ಮುತ್ತಿನಂತ ಮಾತ.
ಏನತ್ತ?
ಗುರುಗಳ, ಪೃಥ್ವಿ ಆಪ ತೇಜ ವಾಯು ಆಕಾಶ.
ಓ. ಹಾ ಹಾ
ಮಾತ್ ಹೆಂಗ ಹೇಳಲ್ಲ ಅಕ್ಕ ಮಾದೇವಿ?
ಹೌದ್ರಿಪ್ಪ.
ಪೃಥ್ವಿ ಆಪ ತೇಜ ವಾಯು ಆಕಾಶ ಈ ಪಂಚ ಮಹಾಭೂತದ ರಚಿತವಾದಂತಹ ಇದು ಕೆಟ್ಟ ಶರೀರ ಏನೈತ್ ನೋಡು, ಇದು ಮಣ್ಣಿನ ಕಾಯಿ ಒಂದ್ ದಿವ್ಸ ಮಣ್ಣಾಗ ಹೋಗುದೈತಿ ಗುರುಗಳ. ಈ ಶರೀರ ಮ್ಯಾಗಿನ ಆಸೆ ಬಿಟ್ಟ ಈ ಕಲ್ಯಾಣ ಅನುಭವ ಮಂಟಪಕ್ಕೆ ಬಂದ್ರ ಅಂತ ಹೇಳಿರತ್ತ.
ಹೌದ್ರಿಪ್ಪ.
ಅಕ್ಕ ಮಾದೇವಿ ಈ ಮಾತು ಹೇಳಿರತ್ತ.
ಹೌದೌದು.
ಆಗ ಅಲ್ಲಂ ಪ್ರಭು ಗುರುಗಳು ಹೊಳ್ ಹೇಳ್ತಾರ ಅಕ್ಕ ಮಾದೇವಿಗೆ, ತಂಗಿ, ಪೃಥ್ವಿ ಆಪ ವಾಯು ಆಕಾಶ ಈ ಪಂಚ ಮಹಾಭೂತರಿಂದ ರಚಿತವಾದಂತ ಇದು ಕೆಟ್ಟ ಶರೀರ ಅಂತ ಹೇಳ್ತಿ.
ಏನತ್ತ? ಓ. ಹಾ ಹಾ
ಈ ಶರೀರ ಮ್ಯಾಗಿನ ಆಸೆ ಬಿಟ್ಟು ಬಂದಿನ ಅಂತ ಹೇಳ್ತಿ.
ಹೇಳ್ತಿ.
ತಂಗಿ, ಶರೀರ ಮ್ಯಾಗಿನ ಆಸೆ ಬಿಟ್ಟು ಬಂದಿದ್ದೆ ಕರೆ ಆಗಿತ್ತಂದ್ರ ಕೂದಲು ಅನ್ನೋದು ಯಾಕೆ ಮರಿ ಮಾಡ್ಕೊಂಡು ಪತ್ಲೆ ಬರ್ಬೇಕಾಗಿತ್ತು ದಿಗಂಬರಾಗಿ ಅಂತ ತಿಳ್ಕೊಂಡು ಹೇಳಿದ್ರ ಅಲ್ಲೇ ಕಲ್ಯಾಣ ಮಂಟಪದೊಳಗ ಅಲ್ಲಂ ಪ್ರಭುಗಳು.
ಹೌದ್ ಹೌದು.
ಆಗ ಅಕ್ಕ ಮಾದೇವಿಗೆ ಮುಗುಲ್ ಹರಿದ ಹೆಗಲಿನ ಬಿದ್ದಂಗಾಯ್ತು, ಸಿಡಲು ಹೊಡೆದಂಗಾಯ್ತು.
ಹೌದು.
ಕರೆ ಮುಗಿದು ಸಿರವಾಗಿ ಹೇಳ್ತಾಳ ಅಕ್ಕ ಮಾದೇವಿ ಹೊಳ್ಳಿ ಗುರುಗಳಿಗೆ, ಗುರುಗಳ, ಇದು ಕೂದಲನ್ನೋದು ನನ್ನ ಶರೀರ ಸಲುವಾಗಿ ಮರಿ ಮಾಡ್ಕೊಂಡಿಲ್ಲ.
ಏನತ್ತ? ಓ.
ಇದು ಕೂದಲನ್ನೋದು ನನ್ನ ಶರೀರ ಸಲುವಾಗಿ ಮರಿ ಮಾಡ್ಕೊಂಡಿಲ್ಲ. ಇದು ನಿಮ್ಮಂತ ಕಾಮ ಕ್ರೂರ ಗಂಡ ಜಾತಿ ನನ್ನ ಸನ್ಯಾಕ ಬರಬಾರ್ದಂತ ಮರಿ ಮಾಡ್ಕೊಂಡಿದ್ದೀನಿ ಗುರುಗಳ ಅಂತ ಹೊಳೆ ತಿರುಗಿ ಮಾತಾಡ್ಯಾಳ.
ಹೌದ್ರಿಪ್ಪ, ಅಲ್ಲಂ ಪ್ರಭುಗಳಿಗೆ.
ಅಲ್ಲಂ ಪ್ರಭು ಗುರುಗಳಿಗೆ.
ಹೌದ್.
ಒಂದು ಮಾತು ಕೇಳಿದ್ರ ಅಕ್ಕ ಮಾದೇವಿ, ಹೆಪ್ಪಿಟ್ಟ ಹಾಲ ರುಚಿ ಉಂಟೆ ಸತ್ತ ಮನುಷ್ಯ ಬದಕೋನು ಉಂಟೆ ಅಂತ ಪ್ರಶ್ನೆ ಮಾಡಿದ್ರತ್ತ.
ಏನತ್ತ? ಹೌದ್ ಹೌದು.
ಈ ಹೆಂಗ ಶಾಂತಕ್ಕ ಮತ್ತು ರೇಣಾಕ ಅದಾರ ನೋಡಿಲ್ಲಿಗ?
ಅದಾರಿಪ್ಪ, ಅದಾರ.
ಇದೇ ವಯಸ್ಸದಾಕಿ ಅಕ್ಕ ಮಾದೇವಿ ಹಿಂಗ ಮಾತಾಡ್ತಾಳ ಕಲ್ಯಾಣ ಮಂಟಪದೊಳಗ.
ಹೌದ್ ಹೌದು.
ಹೆಪ್ಪಿಟ್ಟ ಹಾಲ ರುಚಿ ಉಂಟೆ ಸತ್ತ ಮನುಷ್ಯ ಬದಕವನ್ ಉಂಟೆ ಅಂತ ಪ್ರಶ್ನೆ ಮಾಡಿದ್ರತ್ತ.
ಹೌದು.
ಆಗ ಮಂತ್ರಿ ಪದವಿಗೆ ಯಾರಿದ್ರು? ಬಸವಣ್ಣಿದ್ದ.
ಬಸವಣ್ಣಿದ್ದ.
ಶೂನ್ಯ ಅಧ್ಯಕ್ಷ ಪೀಠಕ್ಕೆ ಅಲ್ಲಂ ಪ್ರಭು ಗುರುಗಳಿದ್ರು.
ಇದ್ರು.
1,96,000 ಗಣಗಳಿದ್ರು. 63 ಮಂದಿ ಪುರಾಣಸ್ಥರಿದ್ರು.
ಹೌದು ಹೌದು.
ಆಗ ಅಕ್ಕ ಮದೇವಿ ಹೊಳ್ ಹೇಳ್ತಾರೆ ಎಲ್ಲಾರು ಕೂಡಿ, ತಂಗಿ, ಹೆಪ್ಪ ಹಾಲ ಇಟ್ಟೆ ಹೆಪ್ಪ ಹಾಲಿಗೆ ಹೆಪ್ಪ ಕೊಟ್ಟೆವು ಅಂದ್ರೆ ಹಾಲು ರುಚಿರಂಗಿಲ್ಲ ಮುಂದದು.
ಏನತ್ತ? ಹೌದು ಹೌದು.
ಒಮ್ಮೆ ಮನುಷ್ಯ ಸತ್ತಂದ್ರ ಹೊಳ್ಳಿ ಹುಟ್ಟು ಬರಂಗಿಲ್ಲ ತಂಗಿ ಅಂತೇಳಿ ಉತ್ತರ ಹೇಳಿದ್ರತ್ತ.
ಹೌದು.
ಆಗ ಅಕ್ಕ ಮಾದೇವ್ ಹೇಳಿದ್ರತ್ತ, ಯಾಕಾಗಂಗಿಲ್ಲ ಗುರುಗಳತ್ತ ಹೊಳ್ಳಿ ಪ್ರಶ್ನೆ ಮಾಡಿಲತ್ತ.
ಏನತ್ತ? ಹೌದು.
ಹಾಲಿಗೆ ಹೆಪ್ಪ ಹಾಕಿದೇವಂದ್ರ ಮುಂಜಾನೆ ಎದ್ದ ಮೊಸರಾಗಿರ್ತೈತಿ, ಮೊಸರಿನೊಳಗ ಜ್ಞಾನದ ಕಡಗೋಲ ಹಾಕಿ ಕಟ್ಟದೇವಂದ್ರ ಮಜ್ಜಿಗೆ ತಯಾರಾಕೈತಿ, ಮಜ್ಜಿಗೆ ಒಳಗೆ ಬೆಣ್ಣೆ ಬರ್ತೈತಿ, ಬೆಣ್ಣೆ ಹೋದ ಬೆಂಕಿ ಮ್ಯಾಗ ಕಾಸಿದೇವಂದ್ರ ತುಪ್ಪ ಅನ್ನೋದು ರುಚಿ ಆಕತ್ರಿ ಗುರುಗಳು ಅಂತೇಳಿ ಪ್ರಶ್ನೆ ಮಾಡಿದ್ರಂತ.
ಹಾ ಹಾ. ಹೌದು ಹೌದು.
ಸತ್ತ ಮನುಷ್ಯ ಬದುಕುವನುಂಟೆ, ಒಮ್ಮೆ ಮನುಷ್ಯ ಮಕ್ಕೊಂಡು ಎದ್ದ ಅಂದ್ರ ಸತ್ತು ಹುಟ್ಟಿ ಬಂದಂಗ್ರಿ ಗುರುಗಳ ಅಂದ್ರತ್ತ.
ಹಾ ಹಾ. ಹೌದು.
ಆಗ ಬಸವ ಕಲ್ಯಾಣದೊಳಗಿರ್ತಕ್ಕಂಥ 1,96,000 ಗಣಗಳು, 63 ಮಂದಿ ಪುರಾಣಸ್ಥರು ಬಸವಣ್ಣ ಮತ್ತು ಅಲ್ಲಂಪ್ರಭುಗಳು ಹಿಂಗಾಗಿ ನಿಂತ್ರತ್ತ.
ಹೌದು ಹೌದು.
ಆಗ ಹೇಳ್ತಾರೆ ಎಲ್ಲಾರು ಶರಣರು ಕೂಡಿ ಅಕ್ಕ ಮಾದೇವಿಗೆ, ತಂಗಿ, ನಿನ್ನ ವಯಸ್ಸ 14 ಅದಾವು, ನಿನ್ನ ವಯಸ್ಸದಾಕಿ ನಿನ್ನಟ್ಟು ವಯಸ್ಸದವ್ರು ಇಲ್ಲಿ ಯಾರೂ ಇಲ್ಲ.
ಏನತ್ತ? ಓ. ಇಲ್ಲ.
ಇವತ್ತಿನ ದಿವಸ ಇಲ್ಲೆಲ್ಲಾರಿಗೂ ನೀಗಲಾರಂತ ಪ್ರಶ್ನೆಗೆ ನೀವು ಉತ್ತರ ಕೊಟ್ಟಿ ಅಂದ್ರ, ತಂಗಿ ನಿನ್ನ ವಯಸ್ಸು 14 ಇದ್ರು ಸಹಿತ ಜಗತ್ತ ನಿನ್ನೆಲ್ಲಾರು ಕೂಡಿ ಅಕ್ಕ ಮಾದೇವಿ ಅಂತ ಕರಿಲತ್ತ ಆಶೀರ್ವಾದ ಮಾಡಿದ್ರತ್ತ.
ಹಾ ಹಾ.
ಆಕಿಗೆ ವಯಸ್ಸು ಸಣ್ಣಾಕಿದ್ರು ಸಹಿತ ಎಲ್ಲಾರು ಅಕ್ಕಿಗೆ ಅಕ್ಕ ಮಾದೇವಿ ಅಂತ ಕರಿಯಾಕತ್ರು.
ಹೌದು ಹೌದ್ರಿಪ್ಪ.
ವಯಸ್ಸು ಸಣ್ಣದೈತಿ ಕರೆ, ಕರೆ ಅಕ್ಕಿಗೆ ದೊಡ್ಡವರಿದ್ರು ಸಹಿತ ಅಕ್ಕಿಗೆ ಅಕ್ಕ ಮಾದೇವಿ ಅಂತ ಕರಿಯಾಕತ್ರು.
ಹೌದ್.
ಯಾಕ? ಅಕ್ಕಿಯಲ್ಲಿ ಇರ್ತಕ್ಕಂಥ ಕಲೆಯಕ್ಕ ಬೆಲೆ ಕೊಟ್ರು.
ಹೌದು ಹೌದು.
ಇವತ್ತಿನ ದಿವಸ ಹಂಗೆ ಇವತ್ತಿನ ದಿವಸ ಶಾಂತಕ್ಕಗ ಮತ್ತು ರೇಣವಕ್ಕಗ ಇವತ್ತಿನ ದಿವಸ ನೀವು ಬೆಲೆ ಕೊಟ್ಟಿದ್ದ ಕರಿಯಾಗಿತ್ತಂದ್ರ ನಮ್ಮಲ್ಲಿ ಹಾಡುವಂತ ಕಲಾವಿದರಲ್ಲಿ ಎರಡೂ ಸತ್ಯಸಂಗದಲ್ಲಿ ಏನಾದ್ರೂ ಒಂದು ಹಾಡಿನಲ್ಲಿ ದೋಷ, ಸಾಹಿತ್ಯದಲ್ಲಿ ದೋಷ, ಅಥವಾ ರಾಗದೋಷ, ತಾಳದೋಷ, ಸಂಗೀತದಲ್ಲಿ ದೋಷ ಆಗಿರ್ತಾವ.
ಹೌದ್. ಆಗಿರ್ತಾವು.
ಹೆಂಗ ಇವತ್ತಿನ ದಿವಸ ಸಣ್ಣಕ್ಕಿದ್ರು ಸಹಿತ ದೊಡ್ಡಕ್ಕೆ ತಿಳ್ಕೊಂಡು ಹೆಂಗೆ ಎತ್ಕೊಂಡಾರ ನೋಡು, ಹಂಗ ಇವತ್ತಿನ ದಿವಸ ಎರಡು ಕಲಾಗಾಯನ ಸಂಘ ಆಗಿರ್ತಕ್ಕಂಥ ತಪ್ಪ ಸ್ವತಃ ನಿಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಮಾಡ್ಯಾವ ತಿಳ್ಕೊಂಡ ಬಣ್ಣ ಬದಿಗಿಟ್ಟ 6 ಗಂಟೆ ಆರತಿ ಆಗೋ ಪದ ಆಗುತ್ತಕ್ಕ ತಾವೆಲ್ಲರೂ ಕೂತು ತಾಯಿ ತಂದೆಯಾಗಿ ಸ್ವೀಕಾರ ಮಾಡಿರಿ.
ಎತ್ಕೊಂಡಾರ್ಲ. ತಿಳ್ಕೊಂಡು ಹೌದು.
ಇವತ್ತೆರಡು ಇವತ್ತು ಕಬ್ಬರ್ದು ಅಲ್ಲ, ಮಣ್ಣೂರ್ದು ಅಲ್ಲ, ಇವತ್ತು ನಿಮ್ಮೂರ್ ತಕ ನಿಮ್ಮ ನಂಬಿ ಬಂದಾರ ಅಂತ ತಿಳ್ಕೊಂಡು ನಿಮ್ಮ ಮಕ್ಕಳ ತಿಳ್ಕೊಂಡು ಇಷ್ಟು ತಕ ಹಾರೈಸಿರಿ.
ಹಾ. ಹೌದು.
ಇವತ್ತ ನಾವು ಮಾತಾಡೋದು ಎಲ್ಲಿಗೆ ಬಂದತ್ ಕೇಳಿದ್ರ,
ಎಲ್ಲಿಗೆ ಬಂದದ್ರಿಪ್ಪ?
ಸರ್ ಅವ್ರು ಪ್ರಶ್ನೆ ಮಾಡ್ಯಾರ, ಅದಕ್ಕ ನಮಗೆ ಎಷ್ಟು ತಿಳಿತೈತಿ ನೋಡು, ನಂದ ಕರೆ ಆತು ಅಂದಿಲ್ಲ ನಾನು, ಯಾಕಂದ್ರೆ ಇಲ್ಲಿ ಯೂಟ್ಯೂಬ್ದವ್ರದಾರ, ನಂದೇ ಕರೆ ಅಂತೂ ಅಂದಿಲ್ಲ.
ಮಾಡ್ಯಾರ. ಅಂದಿಲ್ಲ. ಹೌದು.
ಇವತ್ತ ಇದು ಬಂಗಾರ ಬಾಗಲಕೋಟೆ ಜಿಲ್ಲಾದೊಳಗೆ ಬರ್ತಕ್ಕಂಥ ಲೋಕಾಪುರ ಗ್ರಾಮ ಹೆಂಗಪ್ಪ ಅಂದ್ರ ಇಡೀ ಇತಿಹಾಸದೊಳಗ ಇತಿಹಾಸ ಪುಟದೊಳಗ ಬಂದಿರತಕ್ಕಂಥ ಇದು ಲೋಕಾಪುರ ಐತಿ.
ಹಾ ಹಾ.
ಯಾಕಂದ್ರ ಇಲ್ಲಿ ದೇಶಪಾಂಡೆ ಅವರು ಪುಣ್ಯ ಭೂಮಿ ಒಳಗ ಇದೇ ಭೂಮಿ ಒಳಗ ಹುಟ್ಟಿ ಜಗತ್ತೇ ಸುತ್ತಿ ಸಾರ್ಸ್ಯಾರ.
ಹೌದು ಹೌದು.
ಹೌದಿಲ್ಲ?
ಹೌದ್.
ಅಂತ ಊರೊಳಗೆ ಬಂದು ಏನು ಹೇಳಿನಪ್ಪ ಅಂದ್ರ ನಂದೇ ಕರೆ ಅಲ್ಲ, ಇದು ತಪ್ಪೈತೆ ಅಂದ್ರ ತಮ್ಮ ಇದು ತಪ್ಪೈತಿ, ಇದ್ರ ಉತ್ತರ ಹಿಂಗೈತೆ ಅಂತ ಹೇಳತ್ ಹೇಳೇವು ಸರ್ಗೆ.
ಅಲ್ಲ, ಹೌದ್ರಿಪ್ಪ.
ಅವ್ರು ತಿಳಿದ ಮಟ್ಟಿಗೆ ಅವ್ರು ಮಾತಾಡ್ಯಾರ, ನಮ್ಮ ತಿಳಿದ ಮಟ್ಟಿಗೆ ನಾವು ಮಾತಾಡೋ. ಇದ್ರೊಳಗೆ ಎಷ್ಟು ಸರಿ ಐತಿ ಎಷ್ಟು ತಪ್ಪೈತಿ ತಾಯಿ ತಂದೆಯಾಗಿ ತಾವೆಲ್ಲರೂ ಸ್ವೀಕಾರ ಮಾಡಿರಿ.
ಹೌದು.
ಸರಿ ಇದ್ದಿದ್ದ ತಾವೆಲ್ಲರೂ ಇಟ್ಟುಕೋರಿ, ತಪ್ಪಿದ್ದನ್ನ ದೂರ ಒಗೆದ ಪ್ರತಿ ವರ್ಷ ಯಾವ ರೀತಿ ನೀವು ಜಾತ್ರೆ ಕೇತ್ರಿ ಒಳಗೆ ಹೆಂಗ ದೊಡ್ಡ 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 ದೊಳ್ಳಿನ ಸಂಘ ನಾವು ಕರೆಸ್ತೇವೆ ನೋಡು, ಅದೇ ರೀತಿ ಅವ್ರನ್ನಂಗ ಹಾರೈಸಿರಿ, ನಮ್ಮನ್ನು ಹಾರೈಸಿರಿ ಅಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಏನ್ ಹೇಳುದಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಬೇಕಂತೀರಿಪ್ಪ?
ಇವತ್ತಿನ ದಿವಸ ತಾವೆಲ್ಲಾರು ಇಲ್ಲಿವರೆಗೆ ಕೂಡಿ ಕೂತ್ ಕೇಳಿರಿ.
ಕೇಳಿರಿ.
ಹೌದಿಲ್ಲ?
ಹೌದ್.
ಇದು ಕೇಳುದ್ರಿಂದ ಏನು ನಿಮಗ್ ಪುಣ್ಯ ಬತ್ತು?
ಹಾ.
ಹೌದಿಲ್ಲ?
ಹೌದು.
ಬೆಳ್ಳ ಬೆಳ್ತಾನೆ ನೀವು ಕೂತ್ ಕೇಳಿರಿ. ಈ ಹಾಡವ್ರಿಗೆ ಏನು ಲಾಭ ಐತೆ ಅಂದ್ರೆ ನಿಮ್ಗೆಲ್ಲ ಗೊತ್ತೈತಿ. ಮುಂಜಾನೆ ಇವ್ರು ಮಂಗಳಾರತಿ ರೊಕ್ಕ ಕುಕ್ಕಾರ, ರೊಕ್ಕ ಕಮಿಟಿಯಾರ ಕೊಡ್ತಾರೆ.
ಕೊಡ್ತಾರ.
ಅಂದ್ರೆ ನಿಮಗ ಲಾಭ ಏನು ಬತ್ತು?
ಏನ್ ಬಂತು?
ಇವ್ರಿಗೆ ಹಾಡವ್ರಿಗೆ ರೊಕ್ಕ ಕೊಡ್ತಾರ, ರೊಕ್ಕ ಒಯ್ತಾರ, ಅವ್ರಿಗೆ ಲಾಭ ರೀ ಆತು. ದೇವ್ರ ಒಲ್ತನ ಅಂತ ತಿಳ್ಕೊರಿ, ದೇವ್ರ ಒತ್ತನ ಹತ್ರ ತಿಳ್ಕೊರಿ.
ಹೌದು.
ನೀವು ಭಕ್ತಿಯಿಂದ ಯಾರೂ ಕರೆದಿಲ್ಲ ತಾವಾಗೆ ಬಂದು ನೀವು ಕೂತ್ ಕೇಳಾಕತ್ರಿ ಹೊತ್ತು ಹೊಡ್ತಕ್ಕಂದ್ರೆ ಇದ್ರೊಳಗೆ ನಿಮಗ ಲಾಭ ಏನು ಬತ್ತು ಅದನ್ನ ಮಾತಾಡೋದೈತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಇದ್ರೊಳಗೆ ನಿಮಗ ಲಾಭ ಏನು ಬತ್ತು, ಎಲ್ಲಿ ಹಿಡ್ಕೊಂಡು ಇದನ್ನ ಹಾಡಿಕೆ ಕೇಳುದು ಬತ್ತು ಅಂತ ಕೇಳಿದ್ರ,
ಹೌದ್ರಿಪ್ಪ.
ತಂದೆ ಧೃತರಾಷ್ಟ್ರ ತಾಯಿ ಗಾಂಧಾರಿ ಹೊಟ್ಟಿಲೆ 101 ಮಂದಿ ಕೌರವರು ಹುಟ್ಟಿದ್ರು.
ಹೌದು ಹೌದು.
ತಂದೆ ಪಂಡುರಾಜ ತಾಯಿ ಕುಂತಾದೇವಿ ಹೊಟ್ಟಿಲೆ 5 ಮಂದಿ ಪಾಂಡವರು ಹುಟ್ಟಿದ್ರು. ಕುಂತಾದೇವಿಕ್ಕಿಂತ ಒಬ್ಬಕ್ಕೆ ಸಣ್ಣಕ್ಕೆ ಮಾದ್ರಿ ಅಂತ ತಿಳ್ಕೊಳ್ಳೋ ಆಕಿಗಿಬ್ಬರು ಮಕ್ಕಳಿದ್ರು. ಟೋಟಲ್ ಅವ್ರ 5 ಮಂದಿ ಪಂಚ ಪಾಂಡವರಾದ್ರು.
ಹೌದು ಹೌದು.
ಹೌದಿಲ್ಲ? ಇವರಿಬ್ರು ಕಾಕ ಕಕ್ಕನ ಮಕ್ಕಳು. ಇವರಿಬ್ರು ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರೆ ಹಸ್ತಿನಾವತಿ ಒಳಗ ರಾಜಕೀಯ ಮಾಡ್ತಿದ್ರು.
ಹೌದ್.
ಮಾಡುವಂತ ಸಮಯದೊಳಗೆ ಅಣ್ಣ ತಮ್ಮರಲ್ಲಿ ಜಗಳ ಭೇದ ಬಂದ.
ಬಂದ.
ಪಾಂಡವ್ರಿಗೆ ಆಸ್ತಿ ಬಿಡಬಾರ್ದು ಅಂತ ತಿಳ್ಕೊಂಡ ಕೌರವ್ರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ವಿದ್ದಾಗಲಿ ಇದು ಚೂಜಿ ನೆಲದ ಮ್ಯಾಗ ಊರಿದ್ರೆ ಈ ಚೂಜಿ ಮಣಿ ಕೆಳಗೆ ಎಷ್ಟು ಭೂಮಿ ಐತ್ ನೋಡು, ಅಷ್ಟು ಭೂಮಿ ಸಹಿತ ಪಾಂಡವ್ರಿಗೆ ಕೊಡಬಾರ್ದು ಅಂತ ತಿಳ್ಕೊಂಡ ಅನ್ಯಾಯದಿಂದ ವಿದ್ದ ಹೋರಾಟ ಮಾಡಿದ್ರು.
ಏನ್ ಮಾಡಿದ್ರು? ಹೌದು ಹೌದು.
ವಿದ್ದ
ಹೋರಾಟ ಮಾಡಿದ್ರು.
ಹೋರಾಟ ಮಾಡಿದರು.
ಹೌದ್.
ಪಾಂಡವರಲ್ಲಿ ಎಂತ ಧರ್ಮ ಇತ್ತು ಅಂತ ಕೇಳಿದ್ರ,
ಎಂತಾದ್ರಿಪ್ಪ?
ಅವರು ಇಂದ್ರ ಪ್ರಸ್ತಾರ ಕೊಡ್ಲಿ, ಇವತ್ತು ಹಸ್ತಿನಾವತಿರೇ ಕೊಡ್ಲಿ, ಅವರು ಕೌರವ್ರು ಯಾವ್ದು ಬಿಟ್ಟಿದ್ದು ನಮಗಿರ್ಲಿ ಅಂತ ಅಂದ್ರು ಸಹಿತ ಅವ್ರಿಗೆ ಆಗ ಕೌರವ್ರು ಒಪ್ಕೊಳ್ಳಿಲ್ಲ.
ಹೌದು ಹೌದು.
ಒಪ್ಕೊಳ್ಳೋದಕ್ಕ ಏನಾತಪ್ಪ ಅಂತ ಕೇಳಿದ್ರೆ 18 ಪರ್ಯಂತ ದಿನ ಯುದ್ಧ ಆಯ್ತು. ಕೌರವ್ರು ಎಲ್ಲಾ ಸತ್ರು. ಕೌರವ್ರ ಕಡೆ ಇರ್ತಕ್ಕಂಥ 11 ಅಕ್ಷೋಹಿಣಿ ಸೈನ್ಯನು ಸತ್ತು. ಪಾಂಡವ್ರೊಳಗೆ ಎಲ್ಲಾರು ಸತ್ರು, ಪಾಂಡವ್ರ ಮಕ್ಕಳೆಲ್ಲಾರು ಸತ್ರು. ಪಾಂಡವ್ರ ಕಡೆ ಇರ್ತಕ್ಕಂಥ 7 ಅಕ್ಷೋಹಿಣಿ ಸೈನ್ಯನು ಸತ್ತು.
ಹೌದ್.
ಇನ್ನು ಉಳಿದಂತಾರು ಯಾರು ಉಳಿದ್ರಪ್ಪ ಅಂದ್ರೆ 5 ಮಂದಿ ಪಂಚ ಪಾಂಡವರು ಉಳಿದ್ರು. ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ.
ಹೌದ್.
ಇವರು ಅಂತ್ಯಕಾಲಕ್ಕೆ ಸ್ವರ್ಗವಾಸ ಹೋಗುವಂತ ಸಮಯದಲ್ಲಿ ಇವರು ಪ್ರಾಣ ಹೊಂದಿದರು.
ಹೌದು.
ಇದರೊಳಗೆ ಮಧ್ಯಮ ಪಾಂಡವಾಗಿರ್ತಕ್ಕಂಥ ಅರ್ಜುನ, ಅರ್ಜುನ ಮಗನಾಗಿರ್ತಕ್ಕಂಥ ಅಭಿಮನ್ಯ, ಅಭಿಮನ್ಯನ ಮಗನಾಗಿರ್ತಕ್ಕಂಥ ಪರೀಕ್ಷಿತ ರಾಜ.
ಅರ್ಜುನ. ಹೌದ್. ಹೌದು ಹೌದು.
ಇಲ್ಲಿ ಏನು ಹೇಳೋದಪ್ಪ ಅಂತ ಕೇಳಿದ್ರ, ಆ ಮಧ್ಯಮ ಪಾಂಡವಾಗಿರ್ತಕ್ಕಂಥ ಅರ್ಜುನ, ಅರ್ಜುನ ಮಗನಾಗಿರ್ತಕ್ಕಂಥ ಅಭಿಮನ್ಯ, ಅಭಿಮಾನಿನ ಮಗನಾಗಿರ್ತಕ್ಕಂಥ ಪರೀಕ್ಷಿತ ರಾಜ ಏನ್ ಮಾಡ್ತಿದ್ದಂದ್ರ, ಈಗ ನೀವು ಹೆಂಗ ಕಬ್ಬೂರ್ನ ಅವ್ರನ್ನ ಮತ್ತ ಮನೋರವ್ರನ್ನ ಕರ್ಸಿರ್ ನೋಡು, ಹಿಂಗ ತಮ್ಮಲ್ಲಿ ಇರ್ತಕ್ಕಂಥ ತನ್ನ ರಾಜ್ಯದೊಳಗಿರ್ತಕ್ಕಂಥ ದೊಡ್ಡ ದೊಡ್ಡ ಮುನಿಗಳನ್ನ, ಸಂತರನ್ನ, ಸಾಧುರನ್ನ ತನ್ನ ಹಸ್ತಿನಾವತಿ ಒಳಗೆ ಕರೆಸ್ತಿದ್ದ.
ಏನ್ರಿಪ್ಪ? ಏನ್ರಿಪ್ಪ? ಹಾ ಹಾ. ಕರೆಸ್ತಿದ್ದ.
ಅವ್ರು ಎಷ್ಟು ಬೇಡ್ತಾರ ಬೆಳ್ಳಿ ಬಂಗಾರ ಕೊಡ್ತಿದ್ದ. ಅವ್ರು ಹೇಳುವಂತ ಹಿತನುಡಿಗಳನ್ನ ಅವ್ರ ಮ್ಯಾಗ ಕುಂಡ್ರಿಸ್ತಾ ತಳಕ್ಯುತ್ತ ಕೇಳ್ತಿದ್ದ.
ಕೇಳ್ತಿದ್ದ.
ಯಾರೋ ಪರೀಕ್ಷಿತ ರಾಜ.
ಹೌದು ಹೌದು.
ಅವ್ರು ಹೋಗುವಂತ ಸಮಯದೊಳಗೆ ಅವ್ರು ಎಷ್ಟು ಬೇಡ್ತಾರ ನೋಡು ಬಂಗಾರ ಬೆಳ್ಳಿ ಅವ್ರಿಗೆ ಹೊರಲಾರ್ದಂಗ ಕೊಟ್ಟು ಕಳಿಸ್ತಿದ್ದ.
ಹೊರಲ ಇರ್ದಾಗ ಕೊಟ್ಟು ಕಳಿಸಿದ್ದ. ಅವ ಬರೇ ಸುಮ್ ಕೂತ್ ಕೇಳ್ತಿದ್ದ.
ಹೌದ್.
ಕೂತ್ ಕೇಳಿದ್ದಕ್ಕೆ ಏನ್ ಅವ್ ಏನ್ ಲಾಭ ಸಿಕ್ತಂದ್ರ, ಎಲ್ಲಾ ಕೌರವರು ಸತ್ರು, ಪಾಂಡವರು ಸತ್ರು, ಅವ ಒಬ್ಬ ಉಳ್ದ. ಇಡೀ ಹಸ್ತನಾವತಿನೂ ಅವಂದಾಗಿತ್ತು, ಇಂದ್ರ ಪ್ರಸ್ಥಾನೂ ಅವಂದಾಗಿತ್ತು, ರಗಡ್ ರಾಜ್ಯ ಎಲ್ಲಾ ಅರಮನೆಗಳ ಸಹಿತ ಯಾರ ಹೆಸರಲ್ಲೇ ಇದು? ಪರೀಕ್ಷಿತ ರಾಜನ ಹೆಸರಲ್ಲೇ ಬಂದು.
ಹೌದ್ ಹೌದು.
ಯಾಕ ಅಂತವ ಭಕ್ತಿ ಮಾಡಿದ್ದ.
ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ನೀವು ಇವತ್ತಿನ ದಿವಸ ಭಕ್ತಿ ಮಾಡಿ ಇವತ್ತು ಹೊತ್ತೊಂಡತಕ್ಕ ಅರಗಂಟೆ ಆರತಿ ಪದ ಆಗುತ್ತಕ್ಕ ಇಲ್ಲಿ ಕೂತ್ ಕೇಳಿದೆ ಅಂದ್ರ, ಅತ್ತಿ ಕೀಲಿ ಒಮ್ಮೆ ಸೊಸಿ ಕೈಯಾಗ ಬರುದ, ಅಪ್ಪನ ಕೀಲೊಮ್ಮೆ ಮಗನ ಕೈಯಾಗ ಹೋಗುದ.
ಹಾ. ಹೋಗುದ.
ಇದು
ಮಂಗಳಾರತಿ ಮಾಡೋಣ ಅಂತನ್ರಿ ಕಾಕ.
ಮಾಡೋಣ.
ಹಾ ರೀ.
ಜನರ ರೂಢಿ ಐತಿ.
ಹಾ.
ಅದಕ್ಕೆ ಕೂತ್ ಕೇಳೋರಲ್ಲಿ ಇಷ್ಟು ಲಾಭ ಬರ್ತೈತಿ.
ಇಲ್ಲ, ಅವಂದು ಒಂದ್ ಅವಸರ ಇದ್ದಂಗ ಕಾಣ್ತೈತ್ರಿ ಒಂದಿಟ್ಟು ಅವ್ರದ್ದು. ಮತ್ತಿನ್ನ ಬರಬರೈತಿ ಬರಬರೈತಿ, ಮತ್ತ ದಿನನಿತ್ಯದ ಕೆಲಸಗಳು ಇರ್ತಾವು.
ಅದಕ್ಕ ಇವತ್ತಿನ ದಿವಸ ಒಳ್ಳೆ ರೀತಿ ಕಲಾವಿದರ ಊರಿಗೆ ನಾವು ಬಂದ ಹಾಡೇವಂದ್ರ ನಮ್ಮದು ಸ್ವಲ್ಪ ಹಿಂದಿನ ಜನ್ಮದ ಪುಣ್ಯ ಐತೆ ಅಂತೇಳಿ ನಾವು ತಿಳ್ಕೊಂಡೆವು.
ಹೌದು. ಹಾ. ಹೌದ್ ಹೌದು.
ಯಾಕಂದ್ರೆ ಇದು ಪುಣ್ಯ ಜಾಗ, ಇದು ಒಳ್ಳೆ ಸಿದ್ಧರ ಅಡ್ಡಾಡಿ ಹೋಗಿರ್ತಕ್ಕಂಥ, ಶರಣರ ಅಡ್ಡಾಡಿ ಹೋಗಿರ್ತಕ್ಕಂಥ ಈ ಪುಣ್ಯ ಜಾಗದೊಳಗೆ ನಮ್ಮನ್ನ ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಕರ್ಸ್ಯಾರ ಅಂದ್ರೆ ನಮ್ಮದು ಸ್ವಲ್ಪ ಹಿಂದಿನ ಜನ್ಮದ ಪುಣ್ಯ ಸಲುವಾಗಿ ಇಲ್ಲಿ ಅನ್ನದ ಮ್ಯಾಗ ಋಣ ನಮ್ಮದೈತಿ.
ಐತಿ ಐತಿ.
ಅದಕ್ಕೆ ಇಂಥ ಊರಿಗೆ ಬಂದು ನಾವು ಕಾರ್ಯಕ್ರಮ ಕೊಟ್ಟೆವು ಅಂದ್ರೆ ನಮ್ಮದು ಪೂರ್ವ ಜನ್ಮದ ಪುಣ್ಯ. ನಾವು ಏನಾದರೂ ಹಾಡಿನಲ್ಲಿ ನಮ್ಮ ಸತ್ಸಂಗದಲ್ಲಿ ಏನಾದರೂ ಒಂದು ಅಡೆತಡೆ ಆಗಿತ್ತಂದ್ರೆ ಮನಿ ಮಕ್ಕಳು ಮಾಡ್ಯಾವ ತಿಳ್ಕೊಂಡು ತಾವೆಲ್ಲರೂ ಮನ್ನಿಸಿ, ಇನ್ನು ಯಥಾ ಪ್ರಕಾರ ಒಂದು ಸತ್ಯ ಸುಂದರ ನಾಲ್ಕು ನೋಡಿ ಚಾಲ ಹಾಡಿ ನಾವು ನೀವು ಕೂಡಿ ಮಂಗಳ ಮಾಡೋ ತಿಳ್ಕೊಂಡು ಈಗ ಒಂದು ಚಾಲ.
100 ರೂಪಾಯಿ ನೋಡ್ರಿ. ಅವ.